ಯಾವ್ದು ಇದೇ ಪೇಜಲ್ಲಿ ಲೈವ್ ಬರುತ್ತಾ?
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಆನಾಯ್ತಾ ನೋಡಿ ಫಸ್ಟ್. ನಮಸ್ಕಾರ. ಕಳೆದ ಮೂರು ದಿನದಿಂದ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಉತ್ತರ ಭಾರತದ ಒಬ್ಬ ಮಹಿಳೆ ಸುಗಂಧ ಶರ್ಮಾ, ಸುಗಂಧ ಅಲ್ಲ ಅದು ದುರ್ಗಂಧ ನನ್ನ ಪ್ರಕಾರ, ಆ ಸುಗಂಧ ಶರ್ಮಾ ಅಂತ ಹೇಳಿ ಏನು ಬೆಂಗಳೂರಿಗರ ಬಗ್ಗೆ ಬಹಳ ಕೆಟ್ಟದಾಗಿ ಮಾತನಾಡಿರ್ತಕ್ಕಂಥ ವಿಡಿಯೋ ವಿಚಾರವಾಗಿ ಇಡೀ ರಾಜ್ಯಾದ್ಯಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಜೊತೆಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೀನಿ, ಬಹಳಷ್ಟು ನಮ್ಮ ಸ್ಯಾಂಡಲ್ವುಡ್ ಸೆಲೆಬ್ರಿಟೀಸ್ ಆ ವಿಚಾರವಾಗಿ ಆ, ಕನ್ನಡಿಗರ ಪರವಾಗಿ ಧ್ವನಿ ಮಾಡಿರ್ತಕ್ಕಂಥದ್ದನ್ನ ನಾನು ಗಮನಿಸ್ತೇನೆ, ಅವ್ರಿಗೂ ಅಭಿನಂದಿಸ್ತೇನೆ. ಜೊತೆಗೆ ಸ್ನೇಹಿತರೆ, ಈ ವಿಚಾರವನ್ನ ಗಮನದಲ್ಲಿಟ್ಟುಕೊಂಡು ಸಾಕಷ್ಟು ಜನ ನನ್ನನ್ನು ಟ್ಯಾಗು ಮಾಡಿದಿರಿ ನೀವು. ಎರಡು ದಿನದಿಂದ ಸತತವಾಗಿ ಈಕೆಯನ್ನು ಹಿಡದೇ ಹಿಡಿಬೇಕು ಅಂತ ಹೇಳಿ ವರ್ಕ್ ಮಾಡ್ತಾನೆ ಇದ್ದೋ. ನಾನ್ ಕೇಳದ ಆಕೆಗೆ, ಬೆಂಗಳೂರಿಗೆ ಬಂದು ನಾವು ಹೊರಟೋಗ್ಬಿಟ್ರೆ ಬೆಂಗಳೂರೆಲ್ಲ ಖಾಲಿ ಖಾಲಿ ಆಗ್ಬಿಡ್ತದೆ ಅಂತಂದ್ರೆ, ನೀವು ಬರಕ್ಕೂ ಮುಂಚೆ ಬೆಂಗಳೂರು ಏನಾದ್ರು ಕ್ರಿಕೆಟ್ ಗ್ರೌಂಡ್ ಆಗಿತ್ತಾ, ಇಲ್ಲ ಫುಟ್ಬಾಲ್ ಗ್ರೌಂಡ್ ಆಗಿತ್ತಾ? ನೀವೆಲ್ಲ ಇತ್ತೀಚೆಗೆ ಬಂದಿದ್ದ ಹತ್ತು ವರ್ಷದಿಂದ ಈಚೆಗೆ, ಆಚೆಗೂ ಮುಂಚೆನೂ ಬೆಂಗಳೂರು ಇರ್ಲಿಲ್ವಾ? ಕೋಟ್ಯಾಂತರ ಜನ ಬೆಂಗಳೂರಲ್ಲಿ ಬದುಕು ಕಟ್ಕೊಂಡಿಲ್ವಾ? ನಮ್ಮ ಮಹಾರಾಜರು, ನಮ್ಮ ಮುಖ್ಯಮಂತ್ರಿಗಳು ಅವರು ಬೆಂಗಳೂರನ್ನ ಕಟ್ಟಿ I T B T ಅನ್ನೆಲ್ಲ ತಂದ ಮೇಲೆ ನೀವು ನಿಮ್ಮ ಜೀವನಕ್ಕೋಸ್ಕರ ನಿಮ್ಮ ರಾಜ್ಯವನ್ನ ಬಿಟ್ಟು ಇಲ್ಲಿ ಬಂದಿದ್ದು, ಇಲ್ಲಿ ಬಂದು ನೀವು ಬದುಕನ್ನ ಕಟ್ಕೋತಾ ಇರೋದು. ನಿಮ್ಮಿಂದ ನಾವಲ್ಲ, ಇಲ್ಲಿ ಚೆನ್ನಾಗಿರೋದಕ್ಕೆ ವ್ಯವಸ್ಥೆ ಪರಿಸರ ಚೆನ್ನಾಗಿರೋದಕ್ಕೆ ನೀವು ಇಲ್ಲಿ ಬಂದಿರತಕ್ಕಂಥದ್ದು. ಬಂದ ಮೇಲೆ ನೀವೇನ್ ಮಾಡ್ಬೇಕು? ನಮ್ಮವರಾಗಿ ಬದುಕೋದನ್ನ ಕಲಿಬೇಕು. ಅದು ಬಿಟ್ಟು ಇಲ್ಲಿಯೇ ಅನ್ನ ತಿನ್ಕೊಂಡು, ಇಲ್ಲಿ ಸಂಬಳ ಎಣಿಸ್ಕೊಂಡು, ಇಲ್ಲೇ ಬದುಕು ಕಟ್ಕೊಂಡು ನಮ್ಮ ವಿರುದ್ಧವೇ ತಿರುಗಿ ಬೀಳ್ತಕ್ಕಂಥದ್ದು ಇದೆಯಲ್ಲ, ಇದು ಬಹಳ ಅನ್ಯಾಯ, ಇದು ಖಂಡನೀಯ ಇದು. ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ, ನಾವು ಪಬ್ಗಳಲ್ಲಿ ನಾವು ಹೊಂಟೋಗ್ಬಿಟ್ರೆ ಯಾರು ಪಬ್ಬಲ್ಲಿ ಡ್ಯಾನ್ಸ್ ಮಾಡೋರಿಲ್ಲ, ಕುಣಿಯೋರಿಲ್ಲ ಅಂತ ಮಾತಾಡ್ತೀರಾ. ಹೊಸ ವರ್ಷದ ಸಂದರ್ಭದಲ್ಲಿ ಏನೇನು ಅವಾಂತರಗಳಾಗಿದೆ ನಾವು ನೋಡಿಲ್ವಾ? ಲೈಂಗಿಕ ದೌರ್ಜನ್ಯ ಅಂತ ಹೇಳಿ ಇಡೀ ರಾಷ್ಟ್ರಾದ್ಯಂತ ಮಾಧ್ಯಮಗಳಲ್ಲಿ ಸುದ್ದಿ ಆಗುತ್ತೆ. ಆದ್ರೆ ಅದನ್ನ ಮಾಡೋರು ಯಾರು? ವರ್ಷ ಹೊಸ ವರ್ಷಾಚರಣೆ ನೆಪದಲ್ಲಿ ನೀವು ಹೋಗಿ ಅಲ್ಲಿ ಏನೋ ಕುಡಿದು ಬಿದ್ದು ಪಬ್ಗಳ ಮುಂದೆ ಯಾರು ಮಾಡ್ತಾ ಇರೋದು? ನಮ್ಮ ರಾಜ್ಯದವರ? ನಿಮ್ಮಿಂದ ಎಷ್ಟು ನೀವು ಹೋಗ್ಬಿಟ್ರುವೆ ನಮ್ಗೇನ್ ತೊಂದರೆ ಇಲ್ಲ, ಒಳ್ಳೆ ಗಾಳಿ, ಟ್ರಾಫಿಕ್ ಫ್ರೀ ಆಗುತ್ತೆ, ನಮ್ಗೆಲ್ಲ ನಿಜಕ್ಕೂ ಒಂಥರ ಖುಷಿಯಾಗಿರ್ಬೋದು ನಾವು. ನಿಮ್ಮಿಂದ ನಾವಲ್ಲ, ನಾವು ಕಟ್ಟಿದ್ದಕ್ಕೆ ನೀವು ಬಂದಿರೋದು. ಸ್ನೇಹಿತರ, ವಿಷಯ ನಿನ್ನೆ ಏನ್ ಸುಗಂಧ ಶರ್ಮಾ ಆಕೆ ಮಾತಾಡಿರ್ತಾಳೆ, ಇದನ್ನ ಜಾಡಿಡ್ದು ನಾವೆಲ್ಲ ಹೇಳ್ಕೊಳ್ಳೋದು ಬೇಡ, ಇದ್ರ ಹಿಂದೆ ವರ್ಕ್ ಮಾಡ್ಲೇಬೇಕು ಅಂತ ಹೇಳಿ ಆಕೆ ವರ್ಕ್ ಮಾಡ್ತಾ ಇರ್ತಕ್ಕಂಥ ಜಾಗವನ್ನ ಹುಡುಕಾಗಿ ಹುಡುಕಾಯ್ತು. ಆಕೆ ಬಂದು ಫ್ರೀಡಮ್ ಅಂತ ಹೇಳಿ ಈ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ಲು. ಎಚ್ ಆರ್ ಮ್ಯಾನೇಜರ್ ನಮ್ಮ ರಘು ಅವರಿದ್ದಾರೆ. ಎರಡು ದಿನದಿಂದ ಸತತವಾಗಿ ವಿಚಾರವಾಗಿ ಹುಡುಕಾಡಿರ್ತಕ್ಕಂಥದ್ದು. ಆದ್ರೆ ಬ್ಯಾಡ್ ಲಕ್ ಏನು ಅಂತಂದ್ರೆ, ಮತ್ತೆ ಇನ್ನೊಂದು ನಾವು ಒಂದು ಖುಷಿ ಪಡ್ಬೇಕೇನು ಅಂತಂದ್ರೆ, ಆಕೆಯ ಬೇಜವಾಬ್ದಾರಿತನ ಮತ್ತು ಆಕೆಯ ಈ ರೀತಿಯ ಒಂದು ನಡವಳಿಕೆಗಳನ್ನ ಗಮನಿಸಿ ಕಂಪನಿ ಆಕೆಯನ್ನ ಟರ್ಮಿನೇಟ್ ಮಾಡಿ ಒಂದು ಒಳ್ಳೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ನೋಡಿ, ಆಕೆ ರೆಸಿಗ್ನೇಷನ್ ಲೆಟರ್ ಕೊಟ್ಟಿರ್ತಕ್ಕಂಥದ್ದು ಫ್ರೀಡಮ್ ಆಫ್ ಈ ಒಂದು ಇದರಲ್ಲಿ ಏನು ಕಂಪನಿ ಏನಿದೆ ಆ ಕಂಪನಿಯಲ್ಲಿ ಈಕೆ ತಪ್ಪಿಸ್ಕೊಂಡಿದ್ದಾರೆ. ಜೊತೆಗೆ ಇವತ್ತು ನಾವು ಕೋರಮಂಗಲ ಲಿಮಿಟ್ ಜಕ್ಕಸಂದ್ರ ಈ ಲಿಮಿಟ್ ಅಲ್ಲಿ ಆಕೆ ವಾಸ ಮಾಡ ಮಾಡ್ತಾ ಇರೋದು ಅನ್ನೋ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಾಗಿದೆ. ಆಕೆ ಎಲ್ಲಿದ್ರೂ ಸಹ ಬಿಡುವಂತ ಪ್ರಶ್ನೆನೇ ಇಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಸುಮ್ಮನೆ ಆಗ್ಬಿಡ್ಬೋದು, ಕಮೆಂಟ್ ಹಾಕ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ ಅಂತ ಅನ್ನೋದು ಇರಬಹುದು. ಬಟ್ ನನ್ನ ದೃಷ್ಟಿಯಲ್ಲಿ ಇದಕ್ಕೊಂದು ತಾರ್ಕಿಕವಾದ ಅಂತ್ಯವನ್ನು ಕೊಡದೆ ನಾನಂತೂ ವಿರಮಿಸುವುದಿಲ್ಲ. ಹಾಗಾಗಿ ಈಗಾಗಲೇ ಕೋರಮಂಗಲ ಪೊಲೀಸ್ ಠಾಣೆಯಲ್ಲಿ ನಮ್ಮ ಯುವ ಕರ್ನಾಟಕ ವೇದಿಕೆಯಿಂದ ನಮ್ಮ ನವೀನ್ ಅವರು ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ದೂರ್ ದಾಖಲಾಗುತ್ತೆ. ಆಕೆ ಮೇಲೆ ಏನು ಒಂದು I P C section ಭಾವನಾತ್ಮಕವಾಗಿ ಜನರನ್ನ ಕೆರಳಿಸಿ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡತಕ್ಕಂಥ ಕೆಲಸವನ್ನು ಏನ್ ಮಾಡಿದಾಳೆ ಆಕೆ, ಆಕೆಯ ವಿರುದ್ಧ ಕ್ರಮವನ್ನು ಜರುಗಿಸಬೇಕು. ಮತ್ತೆ ಈ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ, ಆಕೆ ಇದು ಬಿಟ್ಟು ಬೇರೆ ಯಾವುದೋ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಕಂಡು ಬಂದಿದೆ. ನಮಗೇನ್ ದೊಡ್ಡ ವಿಚಾರ ಅಲ್ಲ, ಇದನ್ನೇ ಎರಡು ದಿನದಿಂದ ಹುಡುಕಾಡಿರೋರು ಆಕೆ ನೆಕ್ಸ್ಟ್ ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ ಅಂತ ಅನ್ನೋದನ್ನ ಹುಡ್ಕೊಳ್ಳೋದಕ್ಕೆ ದೊಡ್ಡ ವಿಚಾರ ಅಲ್ಲ. ಈ ಮೂಲಕ ಕಂಪನಿಯ ಹೆಚ್ ಆರ್ ಮ್ಯಾನೇಜರ್ ಅಥವಾ ಆ ಬಿಲ್ಡಿಂಗ್ ಓನರ್ಗಳಿಗೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಕೂಡಲೇ ಈ ವಿಡಿಯೋ ನಿಮಗೆ ತಲುಪೇ ತಲುಪುತ್ತೆ, ದಯಮಾಡಿ ಎಲ್ಲರೂ ಶೇರ್ ಮಾಡಿ. ಕರೆಕ್ಟ್ ಆಗಿ ಎಲ್ಲಾ ಕಂಪನಿಗಳಿಗೂ ಈ ವಿಡಿಯೋ ರೀಚ್ ಆಗ್ಲಿ. ಸುಗಂಧ ಶರ್ಮಾ ಅಂತಕ್ಕಂಥ ಫೋಟೋ ಒಂಚೂರು ಕೊಡಿ. ಫೋಟೋ ಯಾರು ನಿಮ್ ನೋಡಿರ್ತೀರಾ ಸುಗಂಧ ಶರ್ಮಾ ಅಂತ ಹೇಳಿ, ಆ ಜಕ್ಸಂದ್ರದಲ್ಲಿ ಆಕೆ ಇರ್ತಕ್ಕಂಥದ್ದು. ಆ ಕಂಪನಿಯವ್ರು ಏನಾದ್ರು ಕಾಣಿಸ್ತಾ ಇದೆಯಲ್ಲ, ಮುಖ ನೋಡ್ಕೊಳ್ಳಿ. ಇವಳೇನಾದ್ರೂ ನೀವು ಕೆಲ್ಸಕ್ಕೆ ಇಟ್ಕೊಂಡಿರೋದು ಕಂಡು ಬಂದ್ರೆ ನಿಮ್ಮ ಕಂಪನಿಗೆ ಬೀಗ ಹಾಕ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ. ನೀವ್ ಯಾರು ಬೇಕಾ, ಯಾರು ಪಿ ಜಿ ಓನರ್, ಪಿ ಜಿಲಿ ಇರೋರಾ, ಪಿ ಜಿಲಿ ಇದ್ರು ಪಿ ಜಿಯಿಂದನೂ ಆಕೆನ ಓಡಿಸ್ಬೇಕಿರ್ಬಾರ್ದು. ಆಕೆ ಇಲ್ಲಿ ಆಕೆ ಇಲ್ಲಿ ಬಂದು ಒಂದು ಅಂತರವನ್ನ ನಮ್ಮ ನಮ್ಮ ಮಧ್ಯೆ ಒಂದು ಜಗಳವನ್ನ ತಂದಿರ್ತಕ್ಕಂಥ ಕೆಲಸವನ್ನ ಆಕೆ ಮಾಡಿರ್ತಕ್ಕಂಥದ್ದು. ಆಕೆ ಎಲ್ಲಿದ್ರು ನಾವು ನಿದ್ದೆ ಊಟ ಬಿಟ್ಟಾದ್ರೂ ಸರಿ ಆಕೆಯ ಅಡ್ರೆಸ್ ಅನ್ನ ಕಂಡು ಹಿಡಿದೇ ಹಿಡಿತೀವಿ, ಆಕೆಯನ್ನ ಕನ್ನಡಿಗರ ಮುಂದೆ ತಂದು ನಿಲ್ಲಿಸ್ತೀವಿ. ಕ್ಷಮೆ ಯಾಚಿಸಿ ಇಲ್ಲಿಂದ ಯಾವ ಜಾಗದಿಂದ ಬಂದಿದ್ದಾಳೆ ಆ ಜಾಗಕ್ಕೆ ಓಡಿಸೋ ತನಕ ನಾವು ಬಿಡೋದಿಲ್ಲ. ನಮ್ಮ ಕನ್ನಡಿಗರಿಗಾಗಿರ್ತಕ್ಕಂಥ ನೋವಿಗೆ ನ್ಯಾಯ ಕೊಡಬೇಕು ಅಂತ ಅನ್ನೋದೇ ನಮ್ಮ ಉದ್ದೇಶ. ಆ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ. ಸೊ ಈ ಮೂಲಕ ನಾನು ಸುಗಂಧ ಶರ್ಮಾ, ನೀನು ಹಿಂದಿಯಲ್ಲಿ ಪ್ರಯತ್ನ ಪಟ್ಟಿದೀಯ ಮಾತಾಡೋದಕ್ಕೆ, ಹಾಗನ್ಬಿಟ್ಟು ನಾನು ನಿನ್ಗೆ ಹಿಂದಿಯಲ್ಲಿ ಮಾತಾಡೋದಕ್ಕೆ ಪ್ರಯತ್ನ ಪಡಲ್ಲ. ಯಾಕಂದ್ರೆ ನೀನು ನಮ್ಮ ಜನಗಳನ್ನ ಹಿಂದಿಯಲ್ಲಿ ಕನ್ವಿನ್ಸ್ ಮಾಡಿದ್ಯಾ, ನಾನು ನಿನಗೆ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ ಕೇಳು. ನೀನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿ ಇಲ್ಲಿಂದ ನೀನು ಹೊರಡ್ಬೇಕು. ನೀನು ಇಲ್ಲಿರೋದಕ್ಕೆ ಯಾವುದೇ ರೀತಿಯ ಅರ್ಹತೆ ಇಲ್ಲ ನಿನ್ಗೆ. ಇಲ್ಲಿ ಭಾರತದ ಸಂವಿಧಾನ ಎಲ್ರಿಗೂ ಅವಕಾಶ ಕೊಟ್ಟಿದೆ. ನೀನೊಂದು ವಿಡಿಯೋದಲ್ಲಿ ಹೇಳ್ತೀಯ ಯಾರು ಎಲ್ಲಿ ಬೇಕಾದ್ರೂ ಬದುಕ್ಬೋದು ಅಂತ ಹೇಳಿ. ಆದ್ರೆ ಸಂವಿಧಾನದಲ್ಲಿ ಎಲ್ಲೋ ಹೋಗಿ ಬದುಕಿ ಆ ಜಾಗವನ್ನ ಬೈಬೇಕು ಅಂತಂತ ಸಂವಿಧಾನ ಹೇಳಲ್ಲ ನಮ್ಗೆ.
ಹಾಗಾಗಿ ನಾನು ನಿನಗೆ ಕೇಳ್ತಾ ಇರೋದಿಷ್ಟೇ, ನೀನೆಲ್ಲಾದ್ರೂ ಇರು, ಇಲ್ಲ ಹೊರಟ್ಬಿಡು ನಿನ್ ಜಾಗಕ್ಕೆ ಆರಾಮಾಗಿ ಹೋಗಿ ಸೆಟ್ಲ್ ಆಗು. ನೀವು ಯಾವ ಪಬ್ಗಳಿಗೂ ಬರೋದ್ ಬೇಡ, ಯಾವ ಬಾರ್ಗಳಿಗೂ ಬರೋದ್ ಬೇಡ, ನಿಮ್ಮಿಂದ ಬೆಂಗಳೂರು ಹೆಸರು ಹಾಳಾಗೋದು ಬೇಡ ನಮ್ಗೆ. ನಮ್ಗೆ ಆ ಸಂಸ್ಕೃತಿ ಎಲ್ಲ ನಮ್ಮ ಕರ್ನಾಟಕದ ಸಂಸ್ಕೃತಿ, ನಮ್ಮ ಹೆಣ್ಮಕ್ಳು ಆ ಥರದವರಲ್ಲ. ಸೊ ಆ ದೃಷ್ಟಿಯಿಂದ ಈ ಮೂಲಕ ಎಚ್ಚರಿಕೆಯನ್ನ ಕಂಪನಿಗೆ ಕಂಪನಿ ಕಂಪನಿಗೆ ವಿಡಿಯೋನ ತಲುಪಿಸಕ್ಕಂತ ಕೆಲಸವನ್ನ ನೀವು ಮಾಡಿ. ಫ್ರೀಡಮ್ ಆಪ್ ಅಲ್ಲಿ ಯಾಕೆ ಕೆಲಸ ಮಾಡ್ತಾ ಇದ್ಲು, ನಾನು ಬಿಡ್ದೇನೆ, ನಂಗೂ ಹಂಗೂ ಅನುಮಾನ ಇತ್ತು. ಇಲ್ಲಿ ಬಂದು ಇಲ್ಲ ಸರ್ ನನ್ಗೆ ಯಾಕೋ ಡೌಟ್ ಇದೆ, ನಿಮ್ಮಲ್ಲೇ ಕೆಲಸ ಮಾಡಿ ಎರಡು ದಿನ ಸತತವಾಗಿ ನಾವು ತಲೆ ಕೆಡಿಸ್ಕೊಂಡಿದ್ದನ್ನ ಹುಡುಕಿರ್ತಕ್ಕಂಥದ್ದು. ಹಾಗಾಗಿ ಕಂಪನಿಯಲ್ಲಿ ಕೆಲಸ ಮಾಡದೇನೆ ರೆಸಿಗ್ನೇಷನ್ ಲೆಟರ್ ಕೊಟ್ಟು ಕಂಪನಿ ಇಮಿಡಿಯೇಟ್ ಖುಷಿ ಖುಷಿಯಾಗಿ ಈಕೆಯನ್ನ ಕೆಲಸದಿಂದ ತೆಗೆದಿದ್ದಾರೆ. ನಾನು ಅಭಿನಂದಿಸ್ತೀನಿ. ಈಕೆಯ ಒಂದು ಆಟಾಟೋಪಗಳನ್ನ ಸಹಿಸ್ಕೊಳಕ್ಕಾಗದೆ ಆಕೆನ ಕೆಲಸದಿಂದ ತೆಗೆದಿರ್ತಕ್ಕಂಥದ್ದು ಒಪ್ತೀನಿ. ಜೊತೆಗೆ ನಾನು ಕಂಪನಿಯವ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಹೆಚ್ಚು ಕನ್ನಡಿಗರಿಗೆ ಅವಕಾಶ ಕೊಡಿ, ಹೆಚ್ಚು ಕನ್ನಡಿಗರಿಗೆ ಉದ್ಯೋಗಕ್ಕೆ ಅವಕಾಶ ಕೊಡಿ. ಈ ತರದೊಂದು ಯಾರಾದ್ರೂ ಆ ತರ ಇದ್ರೆ ನೀವು ಒಂದು ಟ್ರೈನಿಂಗ್ ಸೆಂಟರ್ ಏನೋ ಮಾಡ್ತಿರಲ್ಲ ನೀವು, ವ್ಯಕ್ತಿತ್ವ ವಿಕಸನ ಅಂತಂತ ಹೇಳಿ ಒಂದೊಂದು ಮೀಟಿಂಗ್ ಮಾಡ್ತಾರೆ ಕಂಪನಿಗಳಲ್ಲಿ. ಅಲ್ಲಿ.